Hi, hello, ನಮಸ್ಕಾರ. ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಚಿನ್ನದ ಬೆಲೆ ಇಳಿಯುತ್ತಾ ಹೋಗುತ್ತಾ? ಈಗ ಚಿನ್ನ ಖರೀದಿಸೋದು ಸರಿನಾ ತಪ್ಪಾ? ಡಾಲರ್ ಬಲವಾದ್ರೆ ಚಿನ್ನ ಕುಸಿಯುತ್ತಾ? ಅಮೆರಿಕದ ಫೆಡರಲ್ ರಿಸರ್ವ್ ನಲ್ಲಿ ನಡೆಯುತ್ತಿರುವ ಬದಲಾವಣೆಗಳು ನಿಮ್ಮ ಹೂಡಿಕೆಯನ್ನ ಎಷ್ಟರ ಮಟ್ಟಿಗೆ ಪ್ರಭಾವ ಬೀರಬಹುದು? ಕೆಲವೇ ತಿಂಗಳಲ್ಲಿ ಡಾಲರ್ ಮೌಲ್ಯ 96ರಿಂದ 97 ರೂಪಾಯಿಗೆ ತಲುಪಬಹುದು ಅನ್ನೋ ಮಾತು ಯಾಕೆ ಕೇಳಿ ಬರ್ತಾ ಇದೆ? ಅದರಿಂದ ಚಿನ್ನದ ಬೆಲೆ ಏನಾಗಬಹುದು? ಇಷ್ಟಕ್ಕೆ ಕತೆ ಮುಗಿದಿಲ್ಲ. ಚಿನ್ನಕ್ಕಿಂತಲೂ ಮತ್ತೊಂದು ಲೋಹ ಮೌನವಾಗಿ ಮುಂದೆ ಬರ್ತಾ ಇದೆ. ದೊಡ್ಡ ಹೂಡಿಕೆದಾರರು ಯಾಕೆ ಗೊತ್ತಾ ಬೆಳ್ಳಿಯತ್ತ ತಿರುಗ್ತಾ ಇರುವಂತದ್ದು? ಸೌರಶಕ್ತಿ, EV ಮತ್ತು 5G ತಂತ್ರಜ್ಞಾನ ಬೆಳ್ಳಿಯ ಬೆಲೆಯನ್ನ ಹೇಗೆ ಎತ್ತಬಹುದು? ಇದು ಊಹೆನ ಅಥವಾ ನಿಜವಾದ ಹೂಡಿಕೆ ಅವಕಾಶನ ಅನ್ನೋದನ್ನ ತಿಳಿದುಕೊಳ್ಳಲು ಈ ಸಂಪೂರ್ಣ ವಿಶ್ಲೇಷಣೆಯನ್ನ ಕೊನೆವರೆಗೂ ನೋಡಿ. ಚಿನ್ನದ ಬೆಲೆ ಇವತ್ತು ಕೇವಲ ಮಾರುಕಟ್ಟೆಯ ಅಂಕಿಅಂಶವಲ್ಲ, ಅದು ಜಗತ್ತಿನ ಅರ್ಥವ್ಯವಸ್ಥೆಯ ನಾಡಿಮಿಡಿತ. ಒಂದು ಕಡೆ ಯುದ್ಧ, ಅಸ್ಥಿರ ರಾಜಕೀಯ, ಮಂದಿಯ ಭೀತಿ, ಇನ್ನೊಂದು ಕಡೆ ಅಮೆರಿಕದ ಡಾಲರ್ನ ಬಲ ಮತ್ತು ಫೆಡರಲ್ ರಿಸರ್ವ್ನ ನೀತಿಗಳು. ಈ ಎಲ್ಲ ಅಂಶಗಳ ಮಧ್ಯೆ ಚಿನ್ನದ ಬೆಲೆ ಯಾವ ದಿಕ್ಕಿಗೆ ಹೋಗುತ್ತದೆ ಅನ್ನೋ ಪ್ರಶ್ನೆ ಇವತ್ತು ಕೋಟ್ಯಾಂತರ ಹೂಡಿಕೆದಾರರನ್ನ ಗೊಂದಲಕ್ಕೆ ತಳ್ಳಿದೆ. ಹೇಗಿರುವ ರೇಟ್ ಇನ್ನೂ ಇಳಿಯುತ್ತಾ ಅಥವಾ ಇದು ಮುಂದಿನ ದೊಡ್ಡ ಜಿಗಿತಕ್ಕೆ ಮುನ್ನದ ನಿಶಬ್ದವೋ? ಈ ಪ್ರಶ್ನೆಗೆ ಉತ್ತರ ಹುಡುಕಲು ನಾವು ಕೇವಲ ಚಿನ್ನವನ್ನೇ ನೋಡಬಾರದು. ಡಾಲರ್, ಬಡ್ಡಿ ದರ ಮತ್ತು ಜಾಗತಿಕ ಶಕ್ತಿ ರಾಜಕೀಯವನ್ನು ಒಟ್ಟಿಗೆ ಓದಲೂಬೇಕು. ಇದೇ ಸಮಯದಲ್ಲಿ ಮತ್ತೊಂದು ಮಹತ್ವದ ಬದಲಾವಣೆ ಹಿನ್ನೆಲೆಯಲ್ಲಿದೆ. ಅಮೆರಿಕದ ಫೆಡರಲ್ ರಿಸರ್ವ್ನಲ್ಲಿ ನಾಯಕತ್ವ ಬದಲಾವಣೆ, Kevin Warsh ಅವರ ಪ್ರವೇಶ, ಬಡ್ಡಿ ದರ ಕಡಿತದ ಸಾಧ್ಯತೆ ಮತ್ತು ಡಾಲರ್ ಮೌಲ್ಯದ ಏರಿಕೆ, ಈ ಎಲ್ಲ ಬೆಳವಣಿಗೆಗಳು ಚಿನ್ನದ ಮೇಲೆ ನೇರ ಪರಿಣಾಮ ಬೀರುತ್ತವೆ. ಆದರೆ ಇಲ್ಲಿ ಕತೆ ಚಿನ್ನದವರೆಗೆ ಮಾತ್ರ ಸೀಮಿತವಾಗಿಲ್ಲ. ಮೌನವಾಗಿ ಆದರೆ ಗಟ್ಟಿಯಾಗಿ ಮುಂದೆ ಬರುತ್ತಿರುವ ಮತ್ತೊಂದು ಲೋಹ ಕೂಡ ಇದೆ, ಅದೇ ಬೆಳ್ಳಿ. ಹೂಡಿಕೆ ಅನ್ನೋದು ಆತುರದ ನಿರ್ಧಾರವಲ್ಲ, ಭವಿಷ್ಯದ ತಂತ್ರ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ಯಾವ ಲೋಹ ನಿಜವಾದ ಭದ್ರತೆ ಕೊಡಲಿದೆ? ಚಿನ್ನವೇ ಅಥವಾ ಬೆಳ್ಳಿಯೇ? ಇದೇ ಪ್ರಶ್ನೆಗೆ ಉತ್ತರ ಹುಡುಕುವ ಪ್ರಯತ್ನವೇ ಈ ಸಂಪೂರ್ಣ ವಿಶ್ಲೇಷಣೆ. ಚಿನ್ನದ ಬೆಲೆ ಇನ್ನು ಮುಂದೆ ಮತ್ತಷ್ಟು ಕಮ್ಮಿಯಾಗುತ್ತಾ ಹೋಗುತ್ತಾ ಎಂಬ ಪ್ರಶ್ನೆ ಇವತ್ತು ಬಹಳ ಗಂಭೀರ ಚರ್ಚೆಗೆ ಗ್ರಾಸವಾಗಿದೆ. ಇದರ ಹಿಂದೆ ಇರುವ ಪ್ರಮುಖ ಕಾರಣ ಅಮೆರಿಕದ ಫೆಡರಲ್ ರಿಸರ್ವ್ನಲ್ಲಿ ಸಂಭವಿಸಲಿರುವ ನಾಯಕತ್ವ ಬದಲಾವಣೆ. ಕೆಲವೇ ತಿಂಗಳಲ್ಲಿ ಫೆಡರಲ್ ರಿಸರ್ವ್ನ ಅಧ್ಯಕ್ಷರಾಗಿ Kevin Warsh ಅಧಿಕೃತವಾಗಿ ಚಾರ್ಜ್ ತೆಗೆದುಕೊಳ್ಳಲಿದ್ದಾರೆ ಎನ್ನುವ ನಿರೀಕ್ಷೆ ಇದೆ. ಅವರು ಅಧಿಕಾರ ಸ್ವೀಕರಿಸಿದ ಬಳಿಕ ಬಡ್ಡಿ ದರವನ್ನು ಇಳಿಸುವ ಸಾಧ್ಯತೆ ಇದೆ ಎನ್ನುವುದನ್ನ ಬಹುಪಾಲು ಅರ್ಥಶಾಸ್ತ್ರಜ್ಞರು ಈಗಲೇ ಹೇಳುತ್ತಿದ್ದಾರೆ.
ಈ ಬಡ್ಡಿ ದರ ಇಳಿಕೆ ಡಾಲರ್ ಮೌಲ್ಯವನ್ನ ಇನ್ನಷ್ಟು ಬಲಪಡಿಸಬಹುದು ಎಂಬ ಲೆಕ್ಕಾಚಾರವೂ ಇದೆ. ಅದೇ ಕಾರಣಕ್ಕೆ ಚಿನ್ನದ ಮೇಲೆ ಹೂಡಿಕೆ ಮಾಡುವವರು ಈಗಲೇ ಆತುರ ಪಡುವುದಕ್ಕಿಂತ ಸ್ವಲ್ಪ ಕಾಲ ಕಾಯುವುದು ಒಳಿತು ಎಂಬ ಸಂದೇಶ ಮಾರುಕಟ್ಟೆಯಲ್ಲಿ ಹರಿದಾಡುತ್ತಿದೆ. ಈಗಿರುವ ಚಿನ್ನದ ಬೆಲೆ ಕರೆಕ್ಷನ್ ಆಗುತ್ತಾ ಅಥವಾ ಇಲ್ಲವಾ ಎಂಬುದನ್ನ ಕರಾರುವಕ್ಕಾಗಿ ಹೇಳೋದು ಕಷ್ಟವಾದರೂ, ಪ್ರಸಿದ್ಧ ಎಕನಾಮಿಸ್ಟ್ಗಳು ಸ್ವಲ್ಪ ಮಟ್ಟಿನ ಕರೆಕ್ಷನ್ ಆಗುವ ಸಾಧ್ಯತೆ ಖಂಡಿತ ಇದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸುತ್ತಿದ್ದಾರೆ. ಆದ್ರೆ ಇಲ್ಲಿ ಒಂದು ಮುಖ್ಯ ವಿಚಾರ ಕೂಡ ಇದೆ. ಹೂಡಿಕೆ ಅನ್ನೋದು ತಕ್ಷಣದ ಲಾಭಕ್ಕಾಗಿ ಅಲ್ಲ, ಇದು ದೀರ್ಘಾವಧಿಯ ಆಟ. ಇದೇ ವಿಚಾರವನ್ನ ರಿಚ್ ಡ್ಯಾಡ್ ಪೂರ್ ಡ್ಯಾಡ್ ಎಂಬ ಜನಪ್ರಿಯ ಕೃತಿಯನ್ನ ಬರೆದ ಲೇಖಕರು ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ದುಡ್ಡಿನ ವಿಚಾರದಲ್ಲಿ ಶ್ರೀಮಂತ ಮತ್ತು ಬಡವನ ನಡುವಿನ ಅಂತರವನ್ನ ನಿರ್ಧರಿಸುವುದು ಜ್ಞಾನವಲ್ಲ, ಆತುರ ಮತ್ತು ಭಯ. ಆದ್ದರಿಂದ ಭಯದಿಂದ ಅಥವಾ ತಾತ್ಕಾಲಿಕ ಸುದ್ದಿಗಳಿಂದ ಪ್ರಭಾವಿತವಾಗಿ ಅಲ್ಲ, ಭವಿಷ್ಯವನ್ನ ಯೋಚಿಸಿ ಬುದ್ಧಿವಂತಿಕೆಯಿಂದ ಹೂಡಿಕೆ ಮಾಡಬೇಕು ಎನ್ನುವುದೇ ಅವರ ಸಂದೇಶ. Kevin Warsh ಅಧಿಕಾರ ಸ್ವೀಕರಿಸಿದ ನಂತರ ಕೆಲವೇ ತಿಂಗಳಲ್ಲಿ ಡಾಲರ್ ಮೌಲ್ಯ 96ರಿಂದ 97 ರೂಪಾಯಿಗೆ ತಲುಪಬಹುದು ಎಂಬ ಅಂದಾಜುಗಳು ಕೂಡ ಕೇಳಿ ಬರುತ್ತಿವೆ. ಒಂದು ವೇಳೆ ಹಾಗಾದರೆ ಚಿನ್ನದ ಬೆಲೆ ಇನ್ನಷ್ಟು ಇಳಿಯುವ ಸಾಧ್ಯತೆಯೂ ಇದೆ. ಇತಿಹಾಸವನ್ನ ನೋಡಿದ್ರೆ ಇದು ಹೊಸದೇನಲ್ಲ. 2025ರಲ್ಲಿ ಡಾಲರ್ ಮೌಲ್ಯ ಸುಮಾರು 10% ಇಳಿದಾಗ ಅದೇ ಸಮಯದಲ್ಲಿ ಚಿನ್ನದ ಬೆಲೆ ಏಕಾಏಕಿ 70% ಏರಿಕೆಯಾಯಿತು. ಅಂದರೆ ಡಾಲರ್ ಮತ್ತು ಚಿನ್ನದ ನಡುವಿನ ಸಂಬಂಧ ನೇರವಾಗಿದೆ. ಡಾಲರ್ ಬಲವಾಗಿದ್ದರೆ ಚಿನ್ನ ಒತ್ತಡಕ್ಕೆ ಒಳಗಾಗುತ್ತದೆ, ಡಾಲರ್ ದುರ್ಬಲವಾದರೆ ಚಿನ್ನ ಮಿಂಚುತ್ತದೆ. ಈ ಡಾಲರ್ ವರ್ಸಸ್ ಚಿನ್ನದ ಜಂಗಿ ಕುಸ್ತಿಯ ಮಧ್ಯೆ ಕೆಲ ಬುದ್ಧಿವಂತ ಹೂಡಿಕೆದಾರರು ಯಾವ ಲೋಹದ ಮೇಲೆ ಬಂಡವಾಳ ಹೂಡಬೇಕು ಎಂಬುದನ್ನ ಸ್ಪಷ್ಟ ಪ್ಲಾನ್ ಮಾಡಿಕೊಂಡೇ ಮುಂದುವರಿಯುತ್ತಿದ್ದಾರೆ. ಅವರು ಕೇವಲ ಕೊಳ್ಳುವುದಿಲ್ಲ, ಹೂಡಿಕೆ ಮಾಡ್ತಿದ್ದಾರೆ. ಇತ್ತೀಚೆಗೆ ಡಾಲರ್ ಮೌಲ್ಯ ಸುಮಾರು 4% ಹೆಚ್ಚಾಗಿರುವಾಗ ಚಿನ್ನ ತನ್ನ ಬೆಲೆಯಲ್ಲಿ ಸುಮಾರು 20% ಇಳಿಕೆ ಕಂಡಂತೆ ಕಾಣುತ್ತಿದೆ. ಆದರೆ ಇದನ್ನು ಚಿನ್ನ ತನ್ನ ಮೌಲ್ಯ ಕಳೆದುಕೊಂಡಿತ್ತು ಎಂದು ಅರ್ಥೈಸುವುದು ತಪ್ಪು. ಚಿನ್ನಕ್ಕೆ ಯಾವತ್ತೂ ಕೂಡ ತನ್ನದೇ ಆದ ಅಂತರ್ನಿಹಿತ ಮೌಲ್ಯ ಇದೆ. ಅದಕ್ಕೆ ಚಿನ್ನವನ್ನು ಭವಿಷ್ಯದ ಲೋಹ ಎಂದು ಕರೆಯಲಾಗುತ್ತದೆ. ಆದರೆ ಭವಿಷ್ಯಕ್ಕೆ ಇನ್ನಷ್ಟು ಭದ್ರತೆಯನ್ನ ಒದಗಿಸುವ ಲೋಹ ಯಾವುದು ಎಂದು ಪ್ರಶ್ನಿಸಿದ್ರೆ ಬಹುಪಾಲು ವಿಶ್ಲೇಷಕರು ಈಗ ಒಂದು ಹೆಸರನ್ನ ಗಂಭೀರವಾಗಿ ಹೇಳುತ್ತಿದ್ದಾರೆ, ಅದೇ ಬೆಳ್ಳಿ. ಈಗ ಬೆಳ್ಳಿಯ ಬೆಲೆ ಸುಮಾರು 3 ಲಕ್ಷ ರೂಪಾಯಿ ಪ್ರತಿ ಕೆಜಿ ಮಟ್ಟದಲ್ಲಿದೆ. ಅಂದಾಜುಗಳ ಪ್ರಕಾರ 2027ರ ಒಳಗೆ, ಅಂದರೆ ಇನ್ನೊಂದು ವರ್ಷದ ಅವಧಿಯಲ್ಲಿ ಬೆಳ್ಳಿ ಬೆಲೆ 30ರಿಂದ 40% ಹೆಚ್ಚಾಗುವ ಸಾಧ್ಯತೆ ಇದೆ. ಕೆಲ ವಿಶ್ಲೇಷಣೆಗಳ ಪ್ರಕಾರ ಒಂದೇ ವರ್ಷದಲ್ಲಿ ಬೆಳ್ಳಿ ಬೆಲೆ 4 ಲಕ್ಷ ರೂಪಾಯಿಗೂ ತಲುಪಬಹುದು. ಇದು ಕೇವಲ ಊಹೆಯಲ್ಲ, ಗಟ್ಟಿಯಾದ ಕಾರಣಗಳ ಮೇಲೆ ಆಧಾರಿತ ಲೆಕ್ಕಾಚಾರ.
ಜಗತ್ತಿನ ಒಟ್ಟು ಬೆಳ್ಳಿ ಬಳಕೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಭಾಗ ಕೈಗಾರಿಕಾ ಕ್ಷೇತ್ರದಲ್ಲೇ ಬಳಕೆಯಾಗುತ್ತದೆ. ವಿಶೇಷವಾಗಿ ಸೌರಶಕ್ತಿ, ಎಲೆಕ್ಟ್ರಿಕ್ ವಾಹನಗಳು ಮತ್ತು 5G ತಂತ್ರಜ್ಞಾನದಲ್ಲಿ ಬೆಳ್ಳಿ ಅನಿವಾರ್ಯ ಲೋಹವಾಗಿದೆ. 5G ತಂತ್ರಜ್ಞಾನ ಎಷ್ಟು ವ್ಯಾಪಕವಾಗಿ ಬಳಕೆಯಾಗುತ್ತಿದೆ ಅನ್ನೋದನ್ನ ನಾವು ಈಗಲೇ ಅನುಭವಿಸುತ್ತಿದ್ದೇವೆ. ಇನ್ನೊಂದು ಪ್ರಮುಖ ಅಂಶ ಅಂದ್ರೆ ಜಗತ್ತಿನ ಬೆಳ್ಳಿ ಉತ್ಪಾದನೆ. ಇಡೀ ಜಗತ್ತಿಗೆ ಅತಿ ಹೆಚ್ಚು ಬೆಳ್ಳಿ ಉತ್ಪಾದನೆ ಮಾಡುವ ದೇಶ ಮೆಕ್ಸಿಕೋ ಆಗಿದ್ದರೆ, ಎರಡನೇ ಸ್ಥಾನದಲ್ಲಿ ಚೀನಾ ಇದೆ. ಮುಂದಿನ ದಿನಗಳಲ್ಲಿ ಜಾಗತಿಕ ನಾಯಕತ್ವ ಸಾಧಿಸಲು ಹವಣಿಸುತ್ತಿರುವ ದೇಶಗಳು ಕೇವಲ ಚಿನ್ನವನ್ನೇ ಅಲ್ಲ, ಬೆಳ್ಳಿಯ ಮೇಲೂ ಹಿಡಿತ ಸಾಧಿಸಲು ಮುಂದಾಗಿದೆ. ಅದಕ್ಕಾಗಿಯೇ ಚೀನಾ ತನ್ನ ಬಳಿ ಇರುವ ಬೆಳ್ಳಿಯನ್ನು ಸಾಧ್ಯವಾದಷ್ಟು ಉಳಿಸಿಕೊಳ್ಳಲು ಬೆಳ್ಳಿ ರಫ್ತಿನ ಮೇಲೆ ನಿರ್ಬಂಧ ಹೇರಿರುವುದು ಬಹಳ ಮಹತ್ವದ ಸಂದೇಶ ನೀಡುತ್ತದೆ. ಜಾಗತಿಕ ಮಾರುಕಟ್ಟೆಯಲ್ಲಿ ಲಭ್ಯತೆಯನ್ನ ಕಡಿಮೆ ಮಾಡಿ ಬೆಳ್ಳಿಯ ಬೆಲೆಯನ್ನ ನಿಯಂತ್ರಿಸುವ ತಂತ್ರ ಇದು. ಎಲ್ಲಿಗೆ ಭಾರತವನ್ನ ಕೂಡ ಸೇರಿಸಬೇಕು. ನಮ್ಮ ರಿಸರ್ವ್ ಬ್ಯಾಂಕ್ಗಳಲ್ಲಿ ಈಗಾಗಲೇ ಸಾಕಷ್ಟು ಚಿನ್ನವನ್ನ ದಾಸ್ತಾನು ಮಾಡಲಾಗಿದೆ. ಯಾಕಂದ್ರೆ ಜಾಗತಿಕ ಅರ್ಥವ್ಯವಸ್ಥೆ ಅಸ್ಥಿರವಾದಾಗ ದೇಶದ ಹಣಕಾಸು ವ್ಯವಸ್ಥೆಗೆ ರಕ್ಷಣೆ ನೀಡುವುದು ಈ ಲೋಹಗಳ ಕೆಲಸ. ಆದರೆ ಇವತ್ತು ಜಗತ್ತು ಪರಿಸರ ಸ್ನೇಹಿ ಇಂಧನದತ್ತ ಸಾಗುತ್ತಿರುವಾಗ ಉತ್ಪಾದನಾ ಕ್ಷೇತ್ರದಲ್ಲಿ ಬೆಳ್ಳಿಯ ಅವಶ್ಯಕತೆ ದಿನದಿಂದ ದಿನಕ್ಕೆ ಹೆಚ್ಚುತ್ತಿದೆ. ಅದಕ್ಕೆ ಹಲವಾರು ದೇಶಗಳು ಮುಂದಿನ ದಿನಗಳಲ್ಲಿ ಬೆಳ್ಳಿ ಸೂಪರ್ ಸ್ಟ್ರಾಟಜಿಕ್ ಲೋಹವಾಗಬಹುದು ಎಂಬ ಲೆಕ್ಕಾಚಾರದಲ್ಲಿ ನಡೆದುಕೊಳ್ಳುತ್ತಿವೆ. ಇದೇ ಕಾರಣಕ್ಕೆ ಇವತ್ತು ಬಹುಪಾಲು ಹೂಡಿಕೆದಾರರು ಚಿನ್ನಕ್ಕಿಂತಲೂ ಬೆಳ್ಳಿಯ ಮೇಲೆ ಹೆಚ್ಚು ನಂಬಿಕೆ ಇಡುತ್ತಿದ್ದಾರೆ. ಈಗಿರುವ 3 ಲಕ್ಷದ ಮಟ್ಟದಿಂದ ಬೆಳ್ಳಿ ಇನ್ನೂ ಮೇಲಕ್ಕೆ ಹೋಗುತ್ತದೆ ಅನ್ನೋ ನಿರೀಕ್ಷೆಯೇ ಜನರನ್ನ ಆ ಲೋಹದತ್ತ ಸೆಳೆಯುತ್ತಿದೆ. ಕೆಲ ಅರ್ಥಶಾಸ್ತ್ರಜ್ಞರ ಪ್ರಕಾರ ಮುಂದಿನ ದಿನಗಳಲ್ಲಿ ಬೆಳ್ಳಿ ಚಿನ್ನದ ಅರ್ಧ ಮೌಲ್ಯದ ಮಟ್ಟಕ್ಕೆ ಬಂದರೂ ಅಚ್ಚರಿ ಇಲ್ಲ. ಇದು ಇವತ್ತಲ್ಲ, ನಾಳೆಯಲ್ಲ, 20, 30 ಅಥವಾ 50 ವರ್ಷಗಳಲ್ಲಿ ಸಂಭವಿಸಬಹುದಾದ ಬದಲಾವಣೆ. ಆದ್ರೆ ದಿಕ್ಕು ಮಾತ್ರ ಸ್ಪಷ್ಟವಾಗಿದೆ. ಇದನ್ನೆಲ್ಲ ಒಟ್ನಲ್ಲಿ ನೋಡಿದ್ರೆ ಚಿನ್ನ ಎಂದಿಗೂ ತನ್ನ ಮೌಲ್ಯ ಕಳೆದುಕೊಳ್ಳುವುದಿಲ್ಲ. ಆದ್ರೆ ಬೆಳ್ಳಿ ತನ್ನ ಮೌಲ್ಯವನ್ನ ಇನ್ನಷ್ಟು ವೇಗವಾಗಿ ಹೆಚ್ಚಿಸಿಕೊಳ್ಳುವ ಹಂತದಲ್ಲಿದೆ. ರೋಬೋಟ್ ಕೆವಿನ್ಸ್ ಕೂಡ ತಮ್ಮ ಟ್ವೀಟ್ ನಲ್ಲಿ ಮುಂದಿನ ಒಂದು ವರ್ಷದಲ್ಲಿ ಬೆಳ್ಳಿ ಬೆಲೆ ಸುಮಾರು 30% ಏರಿಕೆಯ ನಿರೀಕ್ಷೆ ಇದೆ ಅಂತ ಉಲ್ಲೇಖಿಸಿದ್ದಾರೆ. ಅಂದರೆ ಭವಿಷ್ಯದ ಹೂಡಿಕೆ ಬಗ್ಗೆ ಯೋಚಿಸುವವರು ಕೇವಲ ಚಿನ್ನಕ್ಕೆ ಸೀಮಿತವಾಗದೆ ಬೆಳ್ಳಿಯನ್ನು ಗಂಭೀರವಾಗಿ ಪರಿಗಣಿಸಬೇಕಾದ ಸಮಯ ಆಯಿತು. ಬುದ್ಧಿವಂತಿಕೆಯಿಂದ, ದೂರದ ದೃಷ್ಟಿಯಿಂದ ಹೂಡಿಕೆ ಮಾಡಿದ್ರೆ, ಬೆಳ್ಳಿಯನ್ನು ನೆಚ್ಚಿಕೊಂಡರೆ ಬಾಳು ಹಾಳಾಗುವುದಿಲ್ಲ ಅನ್ನೋ ಮಾತು ಇವತ್ತು ಇನ್ನಷ್ಟು ಅರ್ಥಪೂರ್ಣವಾಗಿ ಕಾಣಿಸುತ್ತಿದೆ.
ಇವತ್ತು ಸ್ಪಷ್ಟವಾಗಿ ಕಾಣುತ್ತಿರುವುದು ಒಂದೇ ಸಂಗತಿ: ಡಾಲರ್ ಬಲವಾದರೆ ಚಿನ್ನದ ಮೇಲೆ ಒತ್ತಡ ಬರುತ್ತದೆ. ಫೆಡರಲ್ ರಿಸರ್ವ್ನ ಮುಂದಿನ ನಿರ್ಧಾರಗಳು ಚಿನ್ನದ ಬೆಲೆಗೆ ದಿಕ್ಕು ತೋರಿಸಲಿವೆ. ಚಿನ್ನ ಮತ್ತು ಮೌಲ್ಯವನ್ನ ಎಂದಿಗೂ ಕಳೆದುಕೊಳ್ಳೋದಿಲ್ಲ, ಆದ್ರೆ ತಾತ್ಕಾಲಿಕವಾಗಿ ಕರೆಕ್ಷನ್ ಸಾಧ್ಯ. ಅದೇ ಸಮಯದಲ್ಲಿ ಕೈಗಾರಿಕಾ ಬೇಡಿಕೆ, ತಂತ್ರಜ್ಞಾನ ಮತ್ತು ಜಾಗತಿಕ ತಂತ್ರ ರಾಜಕೀಯದ ಕಾರಣದಿಂದ ಬೆಳ್ಳಿ ಭವಿಷ್ಯದ ಸ್ಟ್ರಾಟಜಿಕ್ ಲೋಹವಾಗಿ ಹೊರಹೊಮ್ಮುತ್ತಿದೆ. ಸೌರಶಕ್ತಿ, ಎಲೆಕ್ಟ್ರಿಕ್ ವಾಹನಗಳು ಮತ್ತು 5G ವಿಸ್ತರಣೆ ಬೆಳ್ಳಿಯ ಮೌಲ್ಯವನ್ನ ಇನ್ನಷ್ಟು ಬಲಪಡಿಸಬಹುದು. ಅರ್ಥಾತ್ ಮುಂದಿನ ದಿನಗಳಲ್ಲಿ ಹೂಡಿಕೆ ತಂತ್ರ ಕೇವಲ ಚಿನ್ನಕ್ಕೆ ಸೀಮಿತವಾಗದೆ ಬೆಳ್ಳಿಯನ್ನು ಗಂಭೀರವಾಗಿ ಪರಿಗಣಿಸಬೇಕಾದ ಸಮಯ ಕೂಡ ಬಂದಿದೆ. ಇದೀಗ ಪ್ರಶ್ನೆ ನಿಮ್ಮದು, ನೀವು ಮುಂದಿನ ಹೂಡಿಕೆಯಲ್ಲಿ ಚಿನ್ನವನ್ನೇ ಆಯ್ಕೆ ಮಾಡ್ತೀರಾ ಅಥವಾ ಬೆಳ್ಳಿಯ ಮೇಲೆ ಹೆಚ್ಚು ನಂಬಿಕೆಯನ್ನ ಇಡ್ತೀರಾ? ನೀವೇನ್ ಮಾಡ್ತೀರಾ? ಕಮೆಂಟ್ ಮಾಡಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ 2028 ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ 1 ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.